ಎಲ್ರಿಗೂ ನಮಸ್ಕಾರ. ನಮ್ಮ ಬಾಡಿ ಮತ್ತು ಮೈಂಡು ರಿಲಾಕ್ಸ್ ಆಗೋದಕ್ಕೆ ಮಧುಮೇಹ ಇರೋರು, ಬಿ ಪಿ ಸಮಸ್ಯೆ ಇರೋರು ಮತ್ತು ತುಂಬ ಸ್ಟ್ರೆಸ್ ಇರುವಂಥವ್ರು ಈ ಪಾಯಿಂಟ್ಸನ್ನು ಟ್ಯಾಪ್ ಮಾಡಿ ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ನಿಮ್ಮ ಬಾಡಿ ಫುಲ್ಲು ರಿಲಾಕ್ಸ್ ಆಗುತ್ತೆ, ಬ್ಲಡ್ ಶುಗರ್ ಲೆವೆಲ್ ಕೂಡ ಕಂಟ್ರೋಲಿಗೆ ಬರುತ್ತೆ, ಬಿ ಪಿ ಕೂಡ ಕಂಟ್ರೋಲ್ನಲ್ಲಿರುತ್ತೆ ಅಂತಲೇ ಹೇಳ್ಬಹುದು. ಆರಾಮಾಗಿ ಕಣ್ಮುಚ್ಕೊಂಡು ಒಂದು ಎರಡು ಮೂರು ನಿಮಿಷ ಹಾಗೆ ಕೂತ್ಕೊಳ್ಳಿ. ನಂತರ ಕೈಯನ್ನು ರಬ್ ಮಾಡಿ ನೋಡಿ, ನಿಮ್ಮ ಹಣೆಯ ಭಾಗದಲ್ಲಿ ಅಂದರೆ ನಿಮ್ಮ ಹುಬ್ಬುಗಳ ಮೇಲ್ಭಾಗದಲ್ಲಿ ನೀವು ಟ್ಯಾಪ್ ಮಾಡ್ಕೋಬೇಕು. ನಂತರ ಕಣ್ಣಿನ ಕೆಳಭಾಗದಲ್ಲಿ ಟ್ಯಾಪ್ ಮಾಡ್ಕೋಬೇಕು. ಹತ್ತು ಬಾರಿ ಮಾಡ್ಕೊಳ್ಳಿ. ನಂತರ ಮೂಗಿನ ಕೆಳಭಾಗದಲ್ಲಿ ಮಾಡಿ, ನಂತರ ಚಿನ್ನ ಹತ್ರ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ನಂತರ ನೋಡಿ ನಿಮ್ಮ ಎದೆಯ ಭಾಗ ಮೇಲ್ಭಾಗದಲ್ಲಿ ಈ ರೀತಿ ಟ್ಯಾಪ್ ಮಾಡಿ. ನಂತರ ನಿಮ್ಮ ಕಂಕುಳಿನ ಕೆಳಭಾಗ, ಕಂಕುಳಿಂದ ಸ್ವಲ್ಪ ಕೆಳಗೆ ಟ್ಯಾಪ್ ಮಾಡ್ಕೊಳ್ಬೇಕು. ಹತ್ತು ಬಾರಿ ಕೌಂಟ್ ಮಾಡಿ ನೀವು ಮಾಡ್ಕೊಳ್ಳಿ. ಈ ರೀತಿ ಟ್ಯಾಪ್ ಮಾಡಿ. ನಂತರ ನೋಡಿ ನಿಮ್ಮ ನೆತ್ತಿಯ ಭಾಗವನ್ನು ಈ ರೀತಿ ಟ್ಯಾಪ್ ಮಾಡ್ಕೋಬೇಕು. ಈ ರೀತಿ ಮತ್ತೆ ರಿಪೀಟ್ ಮಾಡಬೇಕು. ಮತ್ತೆ ಹಾಗೆ ರಿಪೀಟ್ ಮಾಡಿ. ಮತ್ತೆ ನೋಡಿ ನಿಮ್ಮ ಹಣೆಯ ಮೇಲ್ಭಾಗವನ್ನು ಟ್ಯಾಪ್ ಮಾಡಿ, ಹುಬ್ಬು ಹುಬ್ಬಿನ ಮೇಲ್ಭಾಗ, ನಂತರ ಕಣ್ಣಿನ ಕೆಳಭಾಗವನ್ನು ಟ್ಯಾಪ್ ಮಾಡಿ, ಮೂಗಿನ ಕೆಳಭಾಗವನ್ನು ಟ್ಯಾಪ್ ಮಾಡ್ಕೊಳ್ಳಿ. ಮತ್ತು ನೋಡಿ ಚಿನ್ನು, ನಂತರ ಎದೆಯ ಭಾಗವನ್ನು ಟ್ಯಾಪ್ ಮಾಡ್ಕೊಳ್ಳಿ. ಈ ರೀತಿ ಟ್ಯಾಪ್ ಮಾಡೋದ್ರಿಂದ ನಿಮಗೆ ತುಂಬಾ ರಿಲಾಕ್ಸ್ ಆಗುತ್ತೆ ಅಂತಲೇ ಹೇಳ್ಬಹುದು. ಎಲ್ಲರೂ ಮಾಡಬಹುದು. ದಿನಕ್ಕೆ ಒಂದು ಅಥವಾ ಎರಡು ಸಲ ಮಾಡ್ಕೊಳ್ಳಿ. ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡಿ ಅಥವಾ ಸಂಜೆ ಟೈಮ್ ಕೂಡ ನೀವು ಪ್ರಾಕ್ಟೀಸ್ ಮಾಡಬಹುದು. ನಿದ್ರಾಹೀನತೆ ಸಮಸ್ಯೆ ನಿವಾರಣೆ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ, ಶುಗರ್ ಲೆವೆಲ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಹಾಗೆ ಮತ್ತೆ ನೀವು ರಿಪೀಟ್ ರಿಪೀಟ್ ಆ ಪಾರ್ಟನ್ನು ಟ್ಯಾಪ್ ಮಾಡ್ಕೊಳ್ತಾ ಬರಬೇಕು, ಒಂದಾದ ಮೇಲೆ ಒಂದು. ಒಂದು ಐದು ನಿಮಿಷ ಕೂತ್ಕೊಂಡು ಆರಾಮಾಗೆ ನಿಮ್ಮ ಉಸಿರಾಟದ ಮೇಲೆ ಗಮನ ಇಟ್ಟು ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ನಂತರ ಕಂಪ್ಲೀಟ್ ಆದಮೇಲೆ ನಿಮಗೆ ಸಾಕು ಅನ್ಸಿದ್ಮೇಲೆ ಮತ್ತೆ ಹಾಗೆ ನಿಮ್ಮ ಉಸಿರಾಟವನ್ನು ಗಮನಿಸ್ತಾ ಇರಿ, ಬಾಡಿನಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತ ಗಮನಿಸ್ತಾ ಇರಿ. ನಂತರ ನಿಮ್ಮ ಎರಡೂ ಕೈಗಳನ್ನು ರಬ್ ಮಾಡಿ ಕಣ್ಣಿನ ಮೇಲೆ ಇಟ್ಟು ಕಣ್ಣುಗಳನ್ನು ನಿಧಾನವಾಗಿ ಓಪನ್ ಮಾಡಿ, ತುಂಬ ರಿಲಾಕ್ಸ್ ಆಗುತ್ತೆ. ಟ್ರೈ ಮಾಡಿಬಿಟ್ಟು ನನಗೆ ರಿಸಲ್ಟು, ನಿಮ್ಮ ಅನುಭವ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. Thank you.